BS ಯಡಿಯೂರಪ್ಪನವರು ಅಂದಾಗ್ಲೂ KJP ಕಟ್ತಾರೆ, ಎಡಬಲದ ರೀತಿ ನಿಂತ್ಕೊಂಡಿದ್ರು ಬಳ್ಳಾರಿಯಲ್ಲಿ ಶ್ರೀರಾಮುಲು ಅವರು, BSR ಕಟ್ಟಿದ್ರು. ಜನಾರ್ದನ್ ರೆಡ್ಡಿ ಅಂದಾಗ ಪ್ರಜಾಪ್ರಗತಿ ಪಕ್ಷವನ್ನು ಕಟ್ತಾರೆ. ಅಂದ್ರೆ ಹೊರಗೆ ಹೋದವ್ರನ್ನೆಲ್ಲ ಒಟ್ಟಿಗೆ ಕೂರಿಸಿ ನಾವು ಒಂದಾಗಿ ಹೋರಾಡ್ತೀವಿ ಅಂದ್ರೆ ಜನ ಅದನ್ನ ಹೇಗೆ ವಿಶ್ವಾಸದಿಂದ ತಗೋತಾರೆ ನಿಮ್ಮನ್ನ?
ಮೇಡಮ್, ಜನರಿಗೆ ಇದು ನೋಡಿ, ಈ KJP, BSRP ಇವೆಲ್ಲವೂ BJP ಈ ಒಂದು ಕುಟುಂಬದ ಸದಸ್ಯರು ಅಣ್ಣ ತಮ್ಮ ಇರ್ತಾರೆ, ಆಸ್ತಿಗೋಸ್ಕರ ಬೇರೆ ಆಗಿರ್ತಾರೆ. ಅದನ್ನ ಒಂದುಗೂಡಿಸ್ತಕ್ಕಂಥ ಶಕ್ತಿ ತಂದೆ ತಾಯಿಗಿರುತ್ತೆ. ಆ ಮಕ್ಕಳನ್ನು ಕರೆದು ತಿಳಿ ಹೇಳಿ, ಬುದ್ಧಿವಾದ ಹೇಳಿ, ಅಧಿಕಾರಕ್ಕೋಸ್ಕರ ಅಲ್ಲ, ಆಸ್ತಿಗೋಸ್ಕರ ಅಲ್ಲ, ಕುಟುಂಬದ ಗೌರವದ ಪ್ರಶ್ನೆ ಅಂತೇಳಿ ಒಟ್ಟುಗೂಡಿಸ್ತಕ್ಕಂಥ ಶಕ್ತಿ ತಂದೆ ತಾಯಿಗಿದೆ. ಹಾಗಾಗಿ ಯಾರೇ ಎಷ್ಟೇ ಮಾತಾಡಿದ್ರು ಇದನ್ನ ಸರಿಪಡಿಸ್ತಕ್ಕಂಥ ಶಕ್ತಿ ನಮ್ಮ ರಾಷ್ಟ್ರೀಯ ನಾಯಕರಿಗಿದೆ, ಯಡಿಯೂರಪ್ಪನವರಿಗಿದೆ. ವಿಜಯೇಂದ್ರ ಒಬ್ಬ ಯುವಕ, ಅವ್ರಿಗೆ ನಾವೆಲ್ಲರೂ ಸಾಥ್ ಕೊಡಬೇಕು.
ಲಿಂಗಾಯತ ಪ್ರಬಲ ನಾಯಕ ಯಾರು ಅಂತ ಹೇಳಿದ್ರೆ ಈ ಕ್ಷಣದವರೆಗೂ ಯಡಿಯೂರಪ್ಪನವರು, ಯಡಿಯೂರಪ್ಪನವರು, ಯಡಿಯೂರಪ್ಪನವರು. ಈ ತರ ಸಿಚುವೇಶನ್ ನಡುವೆ ಆ ಗದ್ದುಗೆಯನ್ನೇರೋದಕ್ಕೆ ಹಲವರು ಕಾದು ಕೂತ್ಕೊಂಡಿದ್ದಾರೆ.
ಮೇಡಮ್ ಅವರೇ, ಈ ರಾಜ್ಯದಲ್ಲಿ ಯಡಿಯೂರಪ್ಪ ಮಾಸ್ ಲೀಡರ್, ಪ್ರಶ್ನಾತೀತ ನಾಯಕ. 2006ರಲ್ಲಿ ಯಡಿಯೂರಪ್ಪನ ಯಾವತ್ತು ಲಿಂಗಾಯತರು ಅಂತ ನೋಡಿಲ್ಲ, ಅವರು ಕಂಡಿಲ್ಲ. ಆದರೆ ಯಡಿಯೂರಪ್ಪನವರಿಗೆ JDS ಅಧಿಕಾರ ಕೂಡ ಇದ್ದಾಗ ಈ ರಾಜ್ಯದ ವೀರಶೈವ ಲಿಂಗಾಯತರು ಉಪಪಂಗಡಗಳನ್ನ ಮರೆತು ಒಂದು ವೀರೇಂದ್ರ ಪಾಟೀಲ್ ಪೀರಿಯಡ್ನಲ್ಲಿ ಒಂದಾಗಿದ್ರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.